ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡನ್ನ ಮೊದಲನೇ ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡಿದ್ರೆ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳಿಗೆ, ಜೋಡಿ ಸ್ಪರ್ಧಿಗಳಿಗೆ ಸೊ ಒಂದು ಚಟ್ ಚಟುವಟಿಕೆ ಎಲ್ಲ ಟಾಸ್ಕ್ ಕೊಟ್ಟಿದ್ದಾರೆ. ಸೊ ಆ ಟಾಸ್ಕ್ ಏನು ಅಂತಂದರೆ, ಆ ಒಂದು ಟೇಬಲ್ ಮೇಲೆ ಒಂದು ಅಕ್ಷರಗಳನ್ನ ಬರೆದಿದ್ದಾರೆ. ಅಂದರೆ ಆ ಸ್ಪರ್ಧಿಗಳ ಒಂದು ಏನಿದ್ದಾರೆ, ಸೊ ಅವರ ಒಂದು ಸ್ಟಾರ್ಟಿಂಗ್ ಲೆಟ್ರ್ ಏನಿರುತ್ತೆ ಇಂಗ್ಲೀಷ್ದು, ಸೊ ಅದರ ಒಂದು ಅದೇ ಒಂದು ನೇಮ್ನ ಕೊಟ್ಟಿದ್ದಾರೆ. ಸೊ ಅದ್ರ ಪ್ರಕಾರ ಮಣ್ಣಿನಿಂದ ತೊಗೊಂಡು ಸೊ ಒಂದು ಬಾರ್ಡ್ರನ್ನ ಕ್ರಿಯೇಟ್ ಮಾಡಿ, ಸೊ ಆ ಬಾರ್ಡ್ರ್ ಮೇಲೆ ಅಲ್ಲಿರುವಂತಹ ಅಕ್ಷರಗಳ ಲೆಟರ್ಸ್ ಏನಿದೆ, ಸೊ ಆ ಲೆಟರ್ ಮೇಲೆ ಒಂದು ಮಣ್ಣನ್ನು ಮಣ್ಣಿಂದ ಲೆಟರ್ನ ಕ್ರಿಯೇಟ್ ಮಾಡಬೇಕಾಗತ್ತೆ. ಆಲ್ರೆಡಿ ಕೆಳಗಡೆ ಒಂದು ಬರೆದಿದ್ದಾರೆ, ಇದರಿಂದ ಪ್ರಿಂಟೆಡ್ ಇದೆ. ಸೊ ಅದ್ರ ಮೇಲೆ ಆ ಮಣ್ಣನ್ನು ಇಟ್ಕೊಂಡು ಅದ್ರ ಮೇಲೇ ಯಾವ ರೀತಿ ಲೆಟರ್ ಇದೆ ಸೊ ಅದ್ರ ರೀತಿಯಲ್ಲಿ ಬರೀಬೇಕಾಗತ್ತೆ. ಆ್ಯಂಡ್ ಅದನ್ನು ಬಜಾರ್ ಆಗೋವರೆಗೂ ಕೂಡ ಕಾಪಾಡ್ಕೊಬೇಕು. ಸೊ ಅದು may be one or two ರೌಂಡ್ಸಲ್ಲಿ ನಡೆಯುತ್ತೆ. ಸೊ ಕೊನೆಯಲ್ಲಿ ಯಾರ್ದು ಒಂದು ನೀಟಾಗಿರುತ್ತೆ, ಸೊ ಅದನ್ನು ಉಸ್ತುವಾರಿ ಅಥವಾ ಕ್ಯಾಪ್ಟನ್ ಏನಿದ್ದಾರೆ, ಸೊ ಅದನ್ನು ಅವರು ಡಿಸೈಡ್ ಮಾಡ್ತಾರೆ. ಸೊ ಇವ್ರದ್ದು ಈ ಒಂದು ರೌಂಡಲ್ಲಿ ಕ್ಲಿಯರ್ ಆಗಿದೆ ಅಂತ ಮೇ ಬಿ ಹೇಳ್ತಾರೆ. ಸೊ ಅವರು ಮುಂದಿನ ಒಂದು ರೌಂಡಿಗೆ ಹೋಗ್ತಾರೆ ಅಂತ ಅನ್ನೋ ರೀತಿಯಲ್ಲಿ ಈ ಒಂದು ಟಾಸ್ಕ್ ಇರುವಂಥದ್ದು. ಆ್ಯಂಡ್ ಅಲ್ಲಿ ಲೆಟರ್ಸ್ನ ಕ್ರಿಯೇಟ್ ಮಾಡಿದಾದ್ಮೇಲೆ ಒಂದು ಬಜಾರ್ ಸ್ಟಾರ್ಟ್ ಆಗುತ್ತೆ. ಸೊ ಬಜಾರ್ ಸ್ಟಾರ್ಟ್ ಆಗಿದ್ದಾದಮೇಲೆ ಅಲ್ಲಿ ಬೇರೆ ಸ್ಪರ್ಧಿಗಳು ಇವಾಗ ಯಾರು ಅದನ್ನು ಬರೆದಿರ್ತಾರೆ ಅವರು ಜೊತೆಗೆ ಇನ್ನು ಬೇರೆ ಸ್ಪರ್ಧಿಗಳಿಂದ ಕೂಡ ಅದನ್ನು ಕಾಪಾಡ್ಕೊಬೇಕಾಗತ್ತೆ. ಆ್ಯಂಡ್ ಹಾಳು ಮಾಡುವಂಥದ್ದು ಇರುತ್ತೆ, ಕಾಪಾಡ್ಕೊಳ್ಳೋದು ಕಾಪಾಡ್ಕೊಳ್ಳೋ ಕಾಪಾಡ್ಕೊಳ್ಬೇಕಾಗತ್ತೆ. ಸೊ ಅದೇ ರೀತಿಯಲ್ಲಿ ಟಾಸ್ಕ್ ಇರುವಂಥದ್ದು. ಸೊ ಆ್ಯಂಡ್ ಇದು ಸ್ವಲ್ಪ ಕಿತ್ತಾಟಕ್ಕೂ ಕೂಡ ಕಾರಣ ಆಗುತ್ತೆ. ಸೊ ಅಲ್ಲಿ ನೀವು ನೋಡ್ತಾ ಇದ್ದರೆ ಆಲ್ರೆಡಿ ಪ್ರೋಮೋದಲ್ಲಿ ತೋರಿಸಿರೋ ಪ್ರಕಾರ ಅಲ್ಲಿ ಎಲ್ಲರೂ ಕೂಡ ಅದೇ ರೀತಿಯಲ್ಲಿ ಏನು ಬಾರ್ಡರ್ ಕ್ರಿಯೇಟ್ ಮಾಡಿಕೊಂಡು ಆ ಆಯಾ ಲೆಟರ್ಸ್ ಮೇಲೆ ಆಯಾ ಒಂದು ಮಣ್ಣಿನಿಂದ ಸೊ ಅಲ್ಲಿ ಆ ಲೆಟರ್ಸ್ನ ಕ್ರಿಯೇಟ್ ಮಾಡ್ತಿದ್ದಾರೆ. ಜೊತೆಗೆ ಅಲ್ಲಿ ಕಾಪಾಡ್ಕೊಬೇಕು ಆ್ಯಂಡ್ ಬೇರೆ ಸ್ಪರ್ಧಿ ಬಂದು ಅಲ್ಲಿ ಅದನ್ನು ಪ್ರೊಟೆಕ್ಟ್ ಕೂಡ ಮಾಡ್ಕೊಬೇಕಾಗತ್ತೆ. ಸೊ ಅದರಲ್ಲಿ ಮಂಜು ಅವರು ಎಲ್ಲ ಸ್ಪರ್ಧಿಗಳ ಒಂದು ಆ ಟೇಬಲ್ ಮೇಲಿರುವಂಥ ಮಣ್ಣನ್ನು ಹಾಳು ಮಾಡುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಅದು ಓಕೆ, ಗೇಮ್ ಅದು ಗೇಮಲ್ಲಿ ಮಾಡುವಂಥದ್ದು, ಅದು ಮಾಡಲೇಬೇಕು. ಓಕೆ, ಸೊ ಗೇಮ್ ಗೇಮ್ ಇರೋದೇ ಆ ಥರ. ಆದರೆ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿದೆ ಮೇ ಬಿ ಅವರು ಮತ್ತು ಮಂಜು ಆ್ಯಂಡ್ ಗೌತಮಿ ಅವ್ರ ಟೀಮ್ ಇಬ್ಬರು ಕೂಡ ಸ್ಟ್ರಾಟಜಿ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತೀನಿ ನಾನು. ಮ್ಯಾಚ್ ಫಿಕ್ಸಿಂಗ್ ಅಂತ ಹೇಳಲ್ಲ, ಸ್ಟ್ರಾಟಜಿ ಮಾಡ್ಕೊಂಡಿದ್ದಾರೆ. ಸೊ ನಮಗೆ ನೀವು ಟಚ್ ಮಾಡಬೇಡಿ, ನಮ್ಮ ನಾವು ನಿಮಗೆ ಟಚ್ ಮಾಡಲ್ಲ ಅನ್ನೋ ರೀತಿಯಲ್ಲಿ ಫಿಕ್ಸಿಂಗ್ ಆಗಿರಬೇಕು. ತಿರ್ಗಾ ಫಿಕ್ಸಿಂಗ್ ಅಂತಲೇ ಬರ್ತಾಯಿದೆ, ಫಿಕ್ಸಿಂಗ್ ಅಲ್ಲ ಅದು ಸ್ಟ್ರಾಟಜಿ ಸ್ಟ್ರಾಟಜಿ ಮಾಡ್ಕೊಂಡಿದ್ದಾರೆ. ಸೊ ಅದಕ್ಕೋಸ್ಕರ ಅಲ್ಲಿ ಮಂಜು ಎಲ್ಲ ಒಂದು ಬೇರೆ ಬೇರೆ ಟೀಮ್ಗಳಿಗೆ ಅಲ್ಲಿ ಮಣ್ಣನ್ನು ಹಾಳು ಮಾಡ್ತಿದ್ದಾರೆ. ಬಿಟ್ಟರೆ ಗೌತಮಿ ಅವ್ರ ಟೀಮ್ಗೆ ಆ ಒಂದು ಮಣ್ಣೇನಿದೆಯಲ್ಲ ಆ ಜೋಡಿಯ ಒಂದು ಮಣ್ಣನ್ನು ಟಚ್ ಮಾಡ್ತಾ ಇಲ್ಲ, ಅಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಸೊ ಅದಕ್ಕೋಸ್ಕರ ಇಲ್ಲಿ ಒಳ್ಳೆ ಸ್ಟ್ರಾಟಜಿನ ಯೂಸ್ ಮಾಡಿದ್ದಾರೆ. ನೋಡೋಣ ಈ ಸ್ಟ್ರಾಟಜಿ ಎಲ್ಲಿವರೆಗೂ ಚೆನ್ನಾಗಿರುತ್ತೆ ಅಂತ. ಓಕೆ, ಸೊ ಸ್ಟ್ರಾಟಜಿ ವರ್ಕ್ ಆಗುತ್ತಾ ವರ್ಕ್ ಆಗಲ್ಲ ಅನ್ನೋದು ನಮಗೆ ಟಾಸ್ಕ್ ಮುಗಿದ ಮೇಲೇ ಗೊತ್ತಾಗುತ್ತೆ, ಅಥವಾ ವಾರದ ಕೊನೆಯಲ್ಲೇ ಗೊತ್ತಾಗುತ್ತೆ. ಯಾಕಂದರೆ ಮಂಜು ಅವ್ರದ್ದು ಎರಡು ವಾರ ನೋಡಿದ್ದೀನಿ ನಾನು ಈ ಸ್ಟ್ರಾಟಜಿನ, ಎರಡು ಸಾರಿ ಕೂಡ ಇವ್ರಿಗೆ ಏನೂ ದಕ್ಕಿಲ್ಲ. ಒಂದು ಆ ಕೀ ತೊಗೊಂಡು ಆ್ಯಕ್ಟಿವಿಟಿ ರೂಮಲ್ಲಿ ಹೋಗಿ ನಾಮಿನೇಟ್ ಮಾಡುವಂಥದ್ದು, ಅದರಲ್ಲೂ ಕೂಡ ಇವರಿಗೆ ಮೋಸ ಆಗೋಯಿತು. ಸೊ ಲಾಸ್ಟ್ ಶಿಶಿರ್ ಅವರ ಒಂದು ಶಿಶಿರ್ ಜೊತೆಗೆ ಒಂದು ಏನು ಪ್ಲ್ಯಾನ್ ಮಾಡ್ಕೊಂಡಿದ್ರು, ಸೊ ಅಥವಾ ಸ್ಟ್ರಾಟಜಿ ಮಾಡ್ಕೊಂಡಿದ್ರು. ಸೊ ಅಲ್ಲೂ ಕೂಡ ಯಾರಿಗೆ ನಮ್ಮ ಯಾರು ಉಗ್ರಂ ಮಂಜು ಅವ್ರಿಗೆ ಏನೂ ಸಿಗಲಿಲ್ಲ. ಸೊ ಈ ರೀತಿಯ ಒಂದು ಸ್ಟ್ರಾಟಜಿಗಳು ಸೊ ವರ್ಕ್ ಆಗ್ತಾವೆ ಬಿಗ್ ಬಾಸ್ ಮನೆ ಒಳಗಡೆ ಅನ್ನೋದು ಸೊ ಮೂರನೇ ವಾರದಲ್ಲಿ ಗೊತ್ತಾಗುತ್ತೆ ಏನು ಅಂತ. ಸೊ ಆ್ಯಂಡ್ ಅವ್ರದ್ದು ಸ್ಟ್ರಾಟಜಿ ಪ್ರಕಾರ ಮೂರನೇ ವಾರದಲ್ಲಿ ಈ ಥರದೊಂದು ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ, ಇವಾಗ ಎಲ್ರಿಗೂ ಗೊತ್ತಾಗಿದೆ ಯಾವ ರೀತಿಯಲ್ಲಿ ಸ್ಟ್ರಾಟಜಿ ಆಗುತ್ತೆ, ಫಿಕ್ಸಿಂಗ್ ಆಗುತ್ತೆ, ಏನಾಗುತ್ತೆ, ಎತ್ತಾಗುತ್ತೆ, ಗೇಮ್ ಹೆಂಗೆ ಆಡಬೇಕು, ಏನೇ ಇದ್ದರೂ ಕೂಡ ಗೆಲ್ಲೋದು ನಮ್ಮ ತಲೆಯಲ್ಲಿರಬೇಕು. ಹೆಂಗಾದ್ರೂ ಮಾಡಿ ಗೆಲ್ಲಿ, ಗೇಮ್ ಒಳಗಡೆಗೆ ಪ್ಲ್ಯಾನ್ ಮಾಡ್ಕೊಳ್ಳಿ, ಫಿಕ್ಸಿಂಗ್ ಮಾಡ್ಕೊಳ್ಳಿ, ಏನೇ ಮಾಡ್ಕೊಳ್ಳಿ, ನಿಯತ್ತಾಗಿ ಆಡಿ, ಹೆಂಗೆ ನಿಯತ್ತಿಲ್ಲದೆ ಆಡಿ, ಒಟ್ಟಿನಲ್ಲಿ ಗೆಲ್ಲಬೇಕು ನೀವು ಅನ್ನೋದು ಆಲ್ರೆಡಿ ಬಂದಿದೆ ಎಲ್ರಿಗೂ. ಲಾಸ್ಟ್ ವೀಕೆಂಡಲ್ಲಿ ಸುದೀಪ್ ಸರ್ ಕ್ಲಾಸ್ ತೊಗೊಂಡಿದ್ದಾದ್ಮೇಲೆ ಗೊತ್ತಾಗಿದೆ ಎಲ್ರಿಗೂ. ಸೊ ಆ ರೀತಿ ಎಲ್ಲರೂ ಆಡೋಕೆ ಹೋಗ್ತಾರೆ. ಬಟ್ ಆಡಬೇಕು ನನ್ನ ಪ್ರಕಾರ. ಇವಾಗ ಅಷ್ಟೆಲ್ಲ ಓಪನ್ ಆಗಿ ಹೇಳಿದ್ದಾರೆ ಅಂತಂದರೆ ಫಿಕ್ಸಿಂಗಾದ್ರು ಮಾಡ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ, ಆಡಬೇಕು ಆ ರೀತಿಯಲ್ಲಿ. ಯಾವ ಜೋಡಿ ಆ ರೀತಿಯಲ್ಲಿ ಆಡುತ್ತೆ ಆ್ಯಂಡ್ ಸಕ್ಸಸ್ ಕಾಣುತ್ತಾ ಕಾಣಲ್ವಾ ಅನ್ನೋದು ನಾವು ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ ಅಂತ ಹೇಳ್ತಾ, ಸೊ ನಿಮ್ಗೇನು ಅನಿಸುತ್ತೆ? ಸೊ ಈ ಒಂದು ಪ್ರೋಮೋ ನೋಡಿದ ಏನು ಅನಿಸುತ್ತೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸದ್ಯಕ್ಕೆ ಈ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.